ಸ್ವಾಗತ ಅಗ್ನಿ, ಸುಸ್ವಾಗತ. ಬಾಯ್ಸ್, ಅಗ್ನಿಗೆ ಗಾರ್ಡ್ ಆಫ್ ಆನರ್ ಮಾಡಿ. ಬರ್ಬೇಕು ಅಗ್ನಿ, welcome welcome. ಹ್ಮ್, ಇವರೆಲ್ಲ ಯಾರು ಗೊತ್ತಲ್ಲ? Rajan alias Raja, Munigowda, Venkatareddy, A J Aras, Tamil Selvan, Nasru alias Koli, Dhanraj Pillai, Tiger alias Rasool, Peter. Date of birth ಯಾರಿಗೂ ಗೊತ್ತಿಲ್ಲ. ಅಡ್ರೆಸ್ ಕೇರ್ ಆಫ್ ಈ ಧರ್ಮರಾಜ್. ರ್ಯಾಂಕ್ ತಂದೆ ತಾಯಿ, ಗುರು ದೈವ, ಹೆಂಡತಿ ಮಕ್ಕಳು. ಬ್ಯಾಕ್ಗ್ರೌಂಡ್ ರೌಡಿಸಂ. ಇವರೆಲ್ಲ ನೀನ್ ಅರೆಸ್ಟ್ ಮಾಡಿ ಒಳಗಾಕಿದ್ದ ನನ್ ರೌಡಿಗಳು. ಇಪ್ಪತ್ನಾಲ್ಕು ಗಂಟೆ ಇಲ್ಲೇ ಇರ್ತಾರೆ. ಈಗ ನಿನ್ ಜೊತೆ ಕಳ್ಳ police ಆಟ ಆಡ್ತಾರೆ.
ಏನ್ ಬರೀ ಪಾರ್ಟಿನ, ಎಂಟರ್ಟೈನ್ಮೆಂಟ್ ಏನಿಲ್ವಾ?
ಒಂದು ಬಿಸಿ ಐಟಮ್ ಐತೆ, ಅಲ್ಲಿ ನೋಡು.
ಹೇಯ್, ಗುರಾಯಿಸೋದೆಲ್ಲ ನನ್ನ ಹತ್ರ ಇಟ್ಕೋಬೇಡ. ಅಗ್ನಿ ಅಗ್ನಿ,
ಒಂದ್ ಚಿಲ್ಡ್ ಬೀರ್ ಕೊಡ.
ಚಿಲ್ಡ್ ಬೀರ್ ಬೇಕಾ? ನಾ ಕುಡಿಸ್ತೀನಿ, ನಾ ಕುಡಿಸ್ತೀನಿ. Doctor, now he serious. Shift him to hospital. Tension. ಸತ್ಯ ಧರ್ಮ ಎಂತ ಹೆಸರಿಟ್ಟಿದೀಯಮ್ಮ ಈ ಪಾಪಿ ನನ್ ಮಕ್ಕಳಿಗೆ. ತಪ್ಪು ನಿಂದಲ್ಲಮ್ಮ, ನಿಂದಲ್ವೇ ಅಲ್ಲ. ಹೇಯ್, ಸತ್ಯ ಧರ್ಮ.
ಜಾಸ್ತಿ ಆಯ್ತು.
Respect, respect.
I I know, I know whom to respect and whom not to respect. Don't try to teach me. Agni, Agni. Hey, ಮಜಾ ಮಾಡ್ರೋ, ಮಜಾ ಮಾಡಿ, ಮಜಾ ಮಾಡ್ರೋ ಗಾಂಡು ನನ್ ಮಕ್ಕಳು.
ಅಯ್ಯೋ
ಸರ್, ನಾನೊಬ್ಬ ಮಿಮಿಕ್ರಿ ಆರ್ಟಿಸ್ಟ್ ಸರ್. ನಿಮ್ಮ ದೊಡ್ಡ ಫ್ಯಾನ್ ಸರ್. ಕರ್ನಾಟಕದಲ್ಲಿ ಏನೇ ಫಂಕ್ಷನ್ ಆದ್ರೂ ನಿಮ್ಮನ್ನ ಇಮಿಟೇಟ್ ಮಾಡಿ ಬದುಕ್ತಾ ಇದ್ದೀನಿ ಸರ್. ಇವತ್ತು ಈ ನನ್ನ ಮಕ್ಕಳಿಗೋಸ್ಕರ ನಿಮ್ ಮುಂದೆನೆ ಕ್ಷಮಿಸ್ಬಿಡಿ ಸರ್, ಕ್ಷಮಿಸ್ಬಿಡಿ ಸರ್.
ಸತ್ಯ
ಹಿಡೀರೋ ಅವನ್ನ.
ನನ್ ಮಾತ್ ಕೇಳು, police ನಿನ್ನ ಸುಮ್ಮನೆ ಬಿಡಲ್ಲ, ಬೇಡ.
ಮಗ, police ರಾಜ್ಯ ಎಲ್ಲ ಹೊಂಟೋಯ್ತು. ಈಗೇನಿದ್ರು ರೌಡಿ ರಾಜ್ಯ. ಏಯ್ ಬಾಸು, ಏ ಬಾಸು,
ಪಿನಿಸಾ,
ಯಾ
ರಕ್ತದ ಓಕ್ಲೆ ಆಡ್ ಬಂದಿದ್ಯಾ?
ಎಸ್ ಎಸ್. ಈ ಅಗ್ನಿ ಡ್ಯೂಟಿಲಿ ಇರೋವರೆಗೂ ಪಬ್ಲಿಕ್ ಅಲ್ಲಿ ಭಯ ಅನ್ನೋದೇ ಹೊಟ್ಟೋಗಿತ್ತು. ಮತ್ತೆ ಹುಟ್ಟಾಕ್ ಬಂದಿದ್ದೀನಿ. ಆ ಆಫೀಸರ್ನ ಪೀಸ್ ಪೀಸ್ ಮಾಡ್ಬಿಟ್ಟೆ. ಹಾ,
ಸಬಾಸ್ ಸಬಾಸ್ ಸಬಾಸ್. ಇವತ್ ನೈಟ್ ನಿಂಗೊಂದು ಒಳ್ಳೆ ಪಾರ್ಟಿ ಕೊಡ್ತೀನಿ. ಒಳ್ಳೆ ಸಿಂಗರ್ ಗಾನ ಬದನ ಬಾಂಬೆಯಿಂದ. ಚಿಟಿ ಚಿಟಿ, ಏ ಗಲೀಜು, ಹೋಗ್ ಹೋಗ್ ಕ್ಲೀನ್ ಮಾಡ್ಕೊ ಹೋಗು. ಪಾರ್ಟಿ ಕೊಡ್ತೀನಿ, ಹೋಗ್ಲ ಬೇಗ ಬೇಗ ರೆಡಿ ಆಗು.
ಓಕೆ ಓಕೆ. ಸತ್ತಿರೋನು B D officer, very very strict. ನಿಂತರ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಹತ್ರ ಇರೋ ಜಾಗ ನಂದಪ್ಪ. ಲೀಗಲ್ ಆದ್ರೇನು ಇಲ್ಲಿಗಲ್ ಆದ್ರೇನು, ನನಗೆ ಅದನ್ ಬಿಟ್ಕೊಟ್ಬಿಡು ಅಂತ ಕೇಳ್ಕೊಂಡೆ. ಅಹ, ಕೈ ಕಾಲು ಹಿಡ್ದು ಕೇಳ್ಕೊಂಡೆ, ಕೇಳಲೇ ಇಲ್ಲ. ಸ್ಟೇ ತಂದೆ ಬಿಟ್ಟ. ಸತ್ಯ ಹರಿಶ್ಚಂದ್ರನ್ ವಂಶದವನು, ಮೋಸ ಮಾಡಲ್ಲ, ಲಂಚ ತಗೊಳಲ್ಲ. ಅದಕ್ಕೆ ಹರಿಶ್ಚಂದ್ರ ಘಾಟ್ಗೆ ಕಳಿಸ್ಬಿಟ್ಟೆ. ಹ, ಇದೇನಪ್ಪ ಇದು? ಸೋಪಾಗಿ ತೊಳ್ಕೊಂಡ್ರು ರಕ್ತದ ಕಲೆ ಹೋಗ್ತಾ ಇಲ್ಲ ಅಂದ್ರೆ ಇನ್ನೆಷ್ಟ್ ನಿಯತ್ತಿನ ಮನುಷ್ಯ. ಟವಲ್, ಏಯ್ ಟವಲ್, ಏಯ್ ಏನ್ ಹೇಳಿದ್ ಕೇಳಿಸ್ತಿಲ್ವಾ? ಟವಲ್ ಕೊಡೋ ಬಾಡಿ ಗಾರ್ಡ್. ಏನ ಏನ್ ಗುರಾಯಿಸ್ತಿದ್ಯಾ? ಕೊಡಲೇ. ಏಯ್, ನಾನ್ ಕೇಳಿದ್ ಟವಲ್ ಕರ್ಟನ್ ಯಾಕೋ ಕೊಡ್ತಾ ಇದೀಯಾ?
ನಿನ್ ಸೈಜ್ಗೆ ಟವಲ್ ಸಾಕಾಗಲ್ಲ.
ಏನ್ ಹೇಳ್ತಾ ಇದೀಯಾ?
ಸತ್ತ ಮೇಲೆ ಬಿಳಿ ಬಟ್ಟೆ ತಾನೇ ಹೊತ್ಸೋದು.
ಯಾರ್ಗ್ ಹೇಳ್ತಾ ಇದೀಯಾ?
ಸತ್ಯ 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 ಸತ್ಯ, ಅಯ್ಯೋ ಸತ್ಯ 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 ಸತ್ಯ. ಏ ಅಗ್ನಿ, ಏನೇ ಮಾಡ್ದೆ?
ನಾನ್ ಯಾರು? Chief security officer of the chief minister. ನಿಮಗೆ ಪ್ರೊಟೆಕ್ಷನ್ ಕೊಡೋದೇ ನನ್ನ ಡ್ಯೂಟಿ.
Protection?
S, B D A office ಅನ್ನ ಕೊಲೆ ಮಾಡಿದ ಒಬ್ಬ ರೌಡಿ ಶೀಟರ್ಗೆ ಸಿಎಂ ಮನೆಯಲ್ಲಿ ಏನ್ ಕೆಲಸ ಅಂತ ನಾಳೆ ಅಪೋಸಿಷನ್, ಪಬ್ಲಿಕ್, ಮೀಡಿಯಾ ಕೇಳಿದ್ರೆ, ಸೊ ಕೊಲೆ ಮಾಡಿದ ಸತ್ಯಪ್ರಕಾಶ್ನ ಅರೆಸ್ಟ್ ಮಾಡಿ ಅಂತ ನೀವು ಡಿಪಾರ್ಟ್ಮೆಂಟ್ಗೆ ಆರ್ಡರ್ ಮಾಡಿದ್ರಿ. ಅದನ್ನು ತಿಳಿದ ಸತ್ಯಪ್ರಕಾಶ್ ಕೋಪದಲ್ಲಿ ನಿಮ್ಮನ್ನ ಸಾಯಿಸಕ್ಕೆ ಇಲ್ಲಿಗೆ ಬಂದ. ನಿಮ್ಮನ್ನ ಕಾಪಾಡೋದಕ್ಕೆ ನಾನು ಇವನನ್ನ ಸಾಯಿಸ್ದೆ. ನಿನ್ನನ್ನ ಸಾಯಿಸ್ಬೇಕು ಅಂದ್ರೆ ನಾನು ಈಗ್ಲೇ ಸಾಯಿಸಬಹುದು. ನಾನೆಲ್ರಿಗೂ ಸೇರಿಸಿ ಹೇಳ್ಬೇಕಾಗಿರೋದು ಒಂದೇ, ಇವನು ನಿನ್ನನ್ನ ಸಾಯಿಸ್ದ. ಇನ್ ರಿಟಾಲಿಯೇಷನ್ ನಾನು ಇವನನ್ನ ಸಾಯಿಸ್ದೆ. As simple as that. ಇದೇ ರೀತಿ ನಿನ್ ಕಣ್ಮುಂದೆ ನಿನ್ನ ಒಬ್ಬೊಬ್ಬ ರೌಡಿನ ಸಾಯಿಸ್ತಾ ಹೋಗ್ತೀನಿ. ಕೊನೆಗೆ ನೀನು ನಿನ್ನ ಪರ್ಸನಲ್ ಬಾಡಿ ಗಾರ್ಡ್ ಅಲ್ವಾ? ಈಗ ನಿನ್ ಜೀವ ನನ್ ಕೈಯಲ್ಲಿದೆ. This is the game of Agni.
ನಮಸ್ಕಾರ. ಅಗ್ನಿ is great. ಅಗ್ನಿ ಇಲ್ಲ ಅಂದಿದ್ರೆ ಇವತ್ತು ನಾನಿಲ್ಲ. ನಮ್ಮ ಮನೇಲಿ ಏನ್ ನಡೀತು ಅಂತ ನಿಮ್ಗೆಲ್ಲ ಗೊತ್ತು. ನಾನು ಈ ರಾಜ್ಯದ ಮುಖ್ಯಮಂತ್ರಿ. ಆ ಸತ್ಯಪ್ರಕಾಶ್ ಒಬ್ಬ ರೌಡಿ, ಬಿಡಿ ಆಫೀಸರ್ನ ಕೊಲೆ ಮಾಡಿದ ಕೊಲೆಗಾರ. ಅವನನ್ನ ಅರೆಸ್ಟ್ ಮಾಡಿ ಅಂತ ಡಿಪಾರ್ಟ್ಮೆಂಟ್ಗೆ ನಾನು ಆರ್ಡರ್ ಕೊಟ್ಟೆ. ಏನ್ ಸರ್?
Yes sir.
ಅದಕ್ಕೆ ಅವನು ನನ್ನ ಅಟ್ಯಾಕ್ ಮಾಡೋದಿಕ್ಕೆ ನನ್ನ ಮನೆಗೆ ಬಂದ. ಅಗ್ನಿ ಅಲ್ಲಿ ಇದ್ದಿದ್ರಿಂದ ಅವನನ್ನ ಸೂಟ್ ಮಾಡಿ ನನ್ನ ಪ್ರಾಣ ರಕ್ಷಣೆ ಮಾಡಿ ನನ್ನನ್ನು ಕಾಪಾಡಿದ್ರು. ಈ ಇದೇ ನಡೆದ ಘಟನೆ ಸರ್.
ನಿನ್ನ ಒಬ್ಬೊಬ್ಬ ರೌಡಿನ ಸಾಯಿಸ್ತಾ ಹೋಗ್ತೀನಿ, ಕೊನೆಗೆ ನೀನು.
ನನಗೆ ನನ್ನ ರಕ್ಷಣೆ ಮುಖ್ಯ ಅಲ್ಲ, ಈ ನಾಡಿನ ಜನತೆ ರಕ್ಷಣೆ ಮುಖ್ಯ. ಅದಕ್ಕಾಗಿ ಮತ್ತೆ ಈ ಅಗ್ನಿನ anti rowdy squad chief officer ಆಗಿ ನೇಮಿಸ್ತಾ ಇದ್ದೀನಿ.
ಯಾವ ಅಧಿಕಾರದಿಂದ ಮತ್ತೆ ಅವನಿಗೆ ಸ್ಪೆಷಲ್ ಪವರ್ ಕೊಟ್ಟೆ? ಆ?
ನನ್ನ ಏನ್ ಮಾಡು ಅಂತೀರಾ? ನನ್ನ ಮುಂದೆನೆ ನನ್ನ ಮುಂದೆನೆ ಆ ಸತ್ಯಪ್ರಕಾಶ್ನ ಬುದ್ಧಿವಂತಿಕೆಯಿಂದ ಸಾಯಿಸಿದವನು ನಾಳೆ ದಿನ ನನ್ನನ್ನು ಅದೇ ರೀತಿ ಸಾಯಿಸ್ತಾರ ಅನ್ನೋದಕ್ಕೆ ಗ್ಯಾರಂಟಿ ಏನಿದೆ? ಏನಿದೆ? ಒಂದು ಮಾಮೂಲಿ ಬ್ರೈನ್ ಅಲ್ಲ. ನಿಶಬ್ದವಾಗಿದ್ದು ಆರಿ ಹೋದ ಅಂತ ತಿಳ್ಕೊಂಡಿದ್ದ ಅಗ್ನಿ ಒಂದೇ ಸಾರಿ ಬಗ್ಗಂತ ಆ ಸತ್ಯನ ಭಸ್ಮ ಮಾಡ್ದ.
ಅವನನ್ನ ಸಸ್ಪೆಂಡ್ ಮಾಡಿಸು.
ಆಗಲ್ಲಮ್ಮ.
ಯಾಕೆ?
ಯಾಕಾಗಲ್ಲ?
ಸಾರಿ ಸರ್, ಬ್ಯಾಂಗ್ಳೂರ್ ಸಿಟಿಗಿಂತ police ಆಫೀಸರೇ ಬೇಕು ಅಂತ ಮೀಡಿಯಾ ಮುಂದೆ ನೀವೇ ಹೇಳಿದ್ದೀರಾ. ಈಗೇನಾದ್ರೂ ನಾವು ಅಗ್ನಿನ ಸಸ್ಪೆಂಡ್ ಮಾಡಿ ಡಬಲ್ ಗೇಮ್ ಮಾಡಿದ್ರೆ ನಾವು ತುಂಬಾ ತೊಂದರೆ ಅನುಭವಿಸ್ಬೇಕಾಗುತ್ತೆ.
ಓಕೆ, ಒಂದೇ ಸಾರಿ ಅವನ್ನ ಈ ಲೋಕದಿಂದ ಪರಲೋಕಕ್ಕೆ ಟ್ರಾನ್ಸ್ಫರ್ ಮಾಡಿಸ್ತೀನಿ.
ಎಲ್ರೂ ಸೈಲೆಂಟ್ ಆಗಿರಿ. ಆ ಅಗ್ನಿಗೆ ಈ ಹುಲಿ ಪಂಜ ಏನು ಅಂತ ತೋರಿಸ್ತೀನಿ.